ಕೋಲಾರ ನಗರದಲ್ಲಿ ನೂತನ ಅಶೋಕ್ ಲೇಲ್ಯಾಂಡ್ ಶಾಖೆಯ ಉದ್ಘಾಟನೆ. ಅಕ್ಷರ ಮೋಟಾರ್ಸ್ನ ಅಶೋಕ್ ಲೇಲ್ಯಾಂಡ್ ಶೋರೂಮ್ ಉದ್ಘಾಟನಾ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕೋಲಾರದ ಅಕ್ಷರ ಮೋಟಾರ್ಸ್ನಲ್ಲಿ ವಾಹನಗಳನ್ನು ಖರೀದಿಸಿದ್ದ ಗ್ರಾಹಕರಿಗೆ ಲಕ್ಕಿ ಡ್ರಾ ಮೂಲಕ ಬೈಕ್ ಮತ್ತು ನಗದನ್ನು ನೀಡಿ ಗೌರವಿಸಲಾಯಿತು. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಿಎಂಆರ್ ಶ್ರೀನಾಥ್, ಪೊಲೀಸ್ ಅಧಿಕಾರಿಗಳು, ಅಶೋಕ್ ಲೇಲ್ಯಾಂಡಿನ ಅಜಿತ್ ಕುಮಾರ್, zonal manager mister Sunil, RM sales mister Elangovan, RCSM service mister Rakesh, ACSM service mister Praveen, VP sales mister Purushottam, VP service mister Krishnamurthy, sales head Padmarai, service head mister Alex, Kolar branch head mister Madhu, Kolar branch service head mister Vijay ಮತ್ತು ಅಶೋಕ್ ಲೇಲ್ಯಾಂಡ್ ಶೋರೂಮ್ನ ಸಿಬ್ಬಂದಿ ಮತ್ತು ಗ್ರಾಹಕರು ಉಪಸ್ಥಿತರಿದ್ದರು.
12,000. Third prize.
Hinduja ಸಮೂಹ, ಅದರ ಸಂಸ್ಥೆಯ ಒಂದು ಭಾಗ ಅಶೋಕ್ ಲೇಲ್ಯಾಂಡ್ ಸರಕು ಸಾಗಾಣಿಕೆಯ ವಾಹನದ ನಮ್ಮ ಕಾವೇರಿ ಮೋಟಾರ್ಸ್ನ ವಿಭಾಗೀಯ ಮತ್ತೊಂದು ಅಂಗಸಂಸ್ಥೆ ಆಕಾಶ್ ಅಕ್ಷರ ಮೋಟಾರ್ಸ್ನ ವಿಭಾಗೀಯ ಕಚೇರಿ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ವಾರ್ಡ್ ನಂಬರ್ 1ರಲ್ಲಿ ಇವತ್ತು ದಿವಸ ಬಹಳ ಅದ್ದೂರಿಯಾಗಿ, ವಿಶೇಷ ರೀತಿಯಲ್ಲಿ ವಿಶಾಲವಾದಂಥ ಒಂದು
ಹೊಸ ಹೊಸ ಗಾಡಿ ಬಂದಿರೋದಕ್ಕೆ. ಎರಡನೇ ಗಿಫ್ಟ್ ಬಂದ್ಬಿಟ್ಟು 12,000 ರೂಪಾಯಿ ವರ್ತು ಗಿಫ್ಟ್ ವೌಚರ್ ಕೊಡ್ತೀರಿ. ಕಸ್ಟಮರ್ ಟಿವಿ ತಗೊಬೋದು, ಮೊಬೈಲ್ ತಗೊಬೋದು. ಇಬ್ಬರು ಜನಕ್ಕೆ ಸೆಲೆಕ್ಟ್ ಆಗ್ತಾರೆ. ತದನಂತರ ಇಬ್ಬರಿಗೆ 10,000 ರೂಪಾಯಿ ವೌಚರ್ ಕೊಡ್ತೀವಿ. ಒಟ್ಟು ಐದು ಜನ ಲಕ್ಕಿ ಡಿಪ್ಪು ಪಿಕ್ ಮಾಡ್ತಿದೀವಿ. ಫಸ್ಟ್ ವೆಹಿಕಲ್ ಫಸ್ಟ್ ಬಂದ್ಬಿಟ್ಟು ಟೂ ವೀಲರು, ಸೆಕೆಂಡ್ 12,000ದ ಎರಡು ವೌಚರು, 10,000ದ ಒಂದು ವೌಚರ್. ಒಟ್ಟು 20 ಜನ ಇದ್ದಾರೆ. ಕೆಲವರೆಲ್ಲ ಇಲ್ಲೇ ಬಂದು ಕೂತಿದ್ದೀರಾ. ಉಳಿಕೆ 15 ಜನಕ್ಕೆ 1,000 ರೂಪಾಯಿದು ವರ್ಲ್ಡ್ ಆಫ್ ಟೈಟನ್ ವೋಚರ್ ಕೊಡ್ತೀರಿ. ಆ ವೋಚರ್ ಅಲ್ಲಿ ನೀವು ಸನ್ ಗ್ಲಾಸು, ವಾಚು, ಫ್ಯಾಮಿಲಿ ವಾಚು, ಪರ್ಫ್ಯೂಮು ಏನ್ ಬೇಕಾದ್ರೂ ತಗೊಬೋದು.
Now I request Krishnamurthy sir to come on the dais to welcome Srinath sir from CMR.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada News 24x7.